ಎಂ.ಎಸ್. ನರಸಿಂಹಮೂರ್ತಿ. ಸ್ವರಚಿತ ಕವನ ವಾಚನ ಸರಪಳಿಯ ಕೊಂಡಿಯನ್ನು ಜಿ.ಎನ್. ನರಸಿಂಹಮೂರ್ತಿಯವರು ನನಗೆ ಮುನ್ನಾಯಿಸಿದ್ದಾರೆ. ನನ್ನ ಕವನದ ಶೀರ್ಷಿಕೆ ಟಾಟಾ ಕರೋನಾ. ಈ ಯುಗದ ಜನ ನಿನ್ನ ಕಂಡಿರಲಿಲ್ಲ, ಕೇಳಿರಲಿಲ್ಲ. ಎಲ್ಲಿಂದಲೋ ಧುತ್ತೆಂದು ಮರಣ ಶರ ಉಲ್ಕೆಯಾಗಿ ಬಂದು ಹಾದಿ ಬೀದಿಗಳಲ್ಲಿ ಹೊಗೆಯೆಬ್ಬಿಸಿದೆ. ವಿಶ್ವದ ಕ್ರಿಕೆಟ್ ಕಲಿಗಳ ಬೆಚ್ಚಿಸಿ ನೀ ಪಿಚ್ಚಿಗಿಳಿದು ದಶದಿಕ್ಕಿನಲ್ಲೂ ಬ್ಯಾಟು ಬೀಸಿ ರನ್ನು ಪೇರಿಸಿದೆ. ಮುಟ್ಟಿದರೆ 100, ಮುನಿದರೆ ಲಕ್ಷ, ಆಲ್ರೌಂಡರ್ ನೀನು. ನೀನೆಸೆವ ಬಾಲು ಫಾಸ್ಟೋ, ಸ್ವಿಂಗೋ, ಸ್ಪಿನ್ನೋ ಅರ್ಥೈಸಲಾಗದೆ ತೊಡೆ ಉಡುಗಿ ಕೈ ನಡುಗಿ ಕಿರೀಟ ಚೆಂಡು ಬ್ಯಾಟು ತಲುಪುವ ಮೊದಲೇ ಹ್ಯಾಟು ತೆಗೆಸಿ ಹಿಟ್ ವಿಕೆಟ್ ಘೋಷಿಸಿ ಗಂಟೆ ಗಾಡಿಯಲ್ಲಿ ಮಲಗಿಸಿದೆ. ಆದರೂ ಹೇಳುವೆ, ಹೆದರಿ ಬದುಕುವ ಮನೆಗಳಲ್ಲಿ ಸದರ ತುಂಬಿದೆ ನೀನು. ಅಂಕೆ ಮೀರಿ ಅಪ್ಪಿ ತಪ್ಪೆಸಗುವ ಹದಿಹರಿಯದ ಮಹಾಪೂರಕ್ಕೆ ತಡೆಯೊಡ್ಡಿ ಬರಡು ಸಹರಾ ಭೂಮಿ ಮಾಡಿದೆ. ಜರಿದು ಮೆರೆಯುತ್ತಿದ್ದ ನರನಿಗೆ ಪ್ರೀತಿ ಮಮತೆಗಳು ಜೀವಕ್ಕಿಂತ ಮಿಗಿಲೆಂದು ಉಪದೇಶಿಸಿದೆ. ಕೈಗೆ ಕೈ ಜೋಡಿಸಿ ಹೆಗಲಿಗೆ ಹೆಗಲು ನೀಡಿ ಬದುಕುವುದು ನೀ ಕಲಿಸಿದೆ. ಮುಳ್ಳು ಪಟ್ಟ ಕಟ್ಟಿದ್ದು ಸಾಕು, ನೀ ಬಂದು ಬಹಳ ಕಾಲವಾಯಿತು. ಹೊರಡು ಕರೋನಾ, ಪ್ರೀತಿ ಮಾತ್ರ ಸತ್ಯ, ಮಿಕ್ಕೆಲ್ಲವೂ ಮಿಥ್ಯ. ನೀ ಕಲಿಸಿದ ಪಾಠ ಮರೆಯಲಾಗದ ನಗ್ನ ಸತ್ಯ. ಸಾಕಿನ್ನು ಆಟ, ಕರೋನಾ ಟಾಟಾ. ಎಂ.ಎಸ್. ನರಸಿಂಹಮೂರ್ತಿ.